ನಮಸ್ಕಾರ. ಇವತ್ತಿನ ವಿಡಿಯೋ ಸಿಂಪಲ್ಲಾಗಿ ಹೀಗೆ ಶುರು ಮಾಡಬೇಕು. ಬಹಳ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಶುರು ಮಾಡುವಂಥ ವಿಡಿಯೋ ಅಲ್ಲ, ಮನಸ್ಸಿಗೆ ಬೇಜಾರದಲ್ಲೇ ಶುರು ಮಾಡುವಂಥದ್ದು, ನೋವಿನ ಸಂಗತಿ. ಆದರೂ ನಾವು ಯೂಟ್ಯೂಬರ್, ಮತ್ತೊಬ್ಬ ಯೂಟ್ಯೂಬರ್ ಸಪೋರ್ಟಿಗೂ ನಿಲ್ಲಬೇಕು, ನ್ಯಾಯವಾಗಿ ಯಾರಾದರೂ ಹೇಳ್ತಾ ಇದ್ದರೆ ಅವರಿಗೂ ಸಪೋರ್ಟಿಗೆ ನಿಲ್ಲಬೇಕು. ಹಾಗಾಗಿ ಇವತ್ತಿನ ವಿಡಿಯೋ ಎರಡು ಮನಸ್ಸಿಗೆ ಸೇರಿ, ಒಂದು ನೋವನ್ನು ಅತ್ಯಂತ ಕಠಿಣವಾದಂತಹ ಶಿಕ್ಷೆ, ನರಕ ಯಾತನೆಯನ್ನು ಅನುಭವಿಸಿ ಈ ಜಗತ್ತನ್ನು ಬಿಟ್ಟುಕೊಟ್ಟಂತಹ, ಬಿಟ್ಟು ಹೋದಂತಹ ಸೌಜನ್ಯ ಸಿಸ್ಟರ್ ಅನುಕಂಪಕ್ಕೆ, ಅವರ ನೋವಿಗೆ ನಾವು ಇಲ್ಲಿಂದ ಏನು ಹೇಳಿದರೂ ಕಮ್ಮಿನೇ. ಆದರೆ ಅದಕ್ಕೆ ಒಂದು ಆ ದೇವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ, ಸಿಗಲಿ ಅನ್ನೋದ್ರ ಜೊತೆಗೆ ಮೋಟಿವೇಶನ್ ಆಗಿ ಇನ್ನೊಬ್ಬ ನಮ್ಮ samer M D ಅವರಿಗೆ ಮೋಟಿವೇಶನ್ ಆಗಿ, ಅವರಿಗೆ ಧೈರ್ಯಕ್ಕೆ ಜೊತೆಯಲ್ಲಿ ಏನು ಸೌಜನ್ಯ ಸಿಸ್ಟರ್ಗೆ ನ್ಯಾಯ ಒದಗಿಸಲಿಕ್ಕೆ ಎಲ್ಲರೂ ಸೋತು ನಿಂತಾಗ ಏನೂ ಆಗೋದೇ ಇಲ್ಲ, ಇನ್ನು ಮುಂದೆ ಮುಗಿದು ಹೋಯಿತು, ಇದು ಇಷ್ಟಕ್ಕೆ ನಿಲ್ಲತ್ತೆ ಅಂತ ನಿಲ್ಲುವ ಹೊತ್ತಿನಲ್ಲಿ ಅದಕ್ಕೆ ಮತ್ತೆ ಕಿಚ್ಚನ್ನು ಹಚ್ಚಿ ಅದರ ಬಗ್ಗೆ ಪೂರ್ತಿಯಾದಂಥ ಡೀಟೇಲನ್ನು ತನ್ನ ಚಾನಲ್ನಲ್ಲಿ ಕೊಟ್ಟು ಜನರಿಗೆ ಇದರ ಅರಿವು ಹೀಗಿದೆ ಹೀಗಲ್ಲ ನೋಡಿ ನೀವು ಒಂದು ಬಾರಿ ಅಂತ ಹೇಳಿ ಕರ್ನಾಟಕದ ಯೂಟ್ಯೂಬ್ ಇಂಡಸ್ಟ್ರಿಯಲ್ಲೇ ಯೂಟ್ಯೂಬಿನ ಏನು ರೆಕಾರ್ಡ್ ಇದೆ ಅದನ್ನೆಲ್ಲ ಧೂಳುಪಟವನ್ನು ಮಾಡಿ ಈ ಒಂದು ವಿಡಿಯೋ ಐದು ದಿನದಿಂದ ಕೋಟಿ ವ್ಯೂಗಳನ್ನು ತಗೊಂಡು ಮುಂದೆ ಹೋಗ್ತಾ ಇದೆ. ಆ ವಿಷಯಕ್ಕೆ ಅವರಿಗೆ ಧನ್ಯವಾದ ಮತ್ತು ಥ್ಯಾಂಕ್ಸನ್ನು ಹೇಳೋದ್ರ ಜೊತೆಗೆ ಆ ತಂಗಿಗೆ ಆದಂತಹ ನೋವನ್ನು ನಾವು ಒಂದು ಸ್ವಲ್ಪ ಅವರ ರೀತಿಯಲ್ಲಿ ಹೇಳಲಿಕ್ಕೆ ಆಗದಿದ್ದರೂ ಸ್ವಲ್ಪ ಮಟ್ಟಿಗೆ ಅವರಿಗೆ ಹೇಳೋಣ, ನಮ್ಮ ವೀಕ್ಷಕರಿಗೂ ಹೇಳೋಣ ಅನ್ನುವ ನಿಟ್ಟಿನಲ್ಲಿ ಈ ವಿಡಿಯೋ. ಹಾಗಾದರ ಜೊತೆಯಲ್ಲಿ ಇದನ್ನು ಹೇಳಿಬಿಡ್ತೇನೆ, ನಾನು ಯಾರಿಗೂ ಅಥವಾ ಯಾರಿಗೆ ಸಮುದಾಯಕ್ಕೋ ಅಥವಾ ಯಾವುದೇ ಒಂದು ಜಾತಿ ಧರ್ಮಕ್ಕೋ ನೋವನ್ನು ಕೊಡಬೇಕು ಅನ್ನೋದನ್ನು ಈ ವಿಡಿಯೋನ ಮಾಡ್ತಿಲ್ಲ. ಎಲ್ಲರೂ ಮಾನವೀಯತೆಯನ್ನು ಮೆರಿಬೇಕು, ಎಲ್ಲರೂ ಮಾನವಂತರ ಮಾನವನ ಮಾನವರಾಗಿ ಜೀವನವನ್ನು ಸಾಗಿಸಬೇಕು, ನ್ಯಾಯವಾಗಿ ಇರಬೇಕು. ಬಂದಿದ್ದು ಇಲ್ಲಿ ನಾಲ್ಕು ದಿನ ಜೀವನವನ್ನು ಮಾಡಲಿಕ್ಕೆ, ಅದನ್ನು ಬಿಟ್ಟು ಮಿತಿಯಾಗಿ ಮಿತಿಮೀರಿ ಬೇಡದ ಕೆಲಸವನ್ನು ಮಾಡಿ ಜೀವನವನ್ನು ಹಾಳಿ ಮಾಡಿಕೊಳ್ಳುವಂಥವರಿಗೆ ಒಂದಿಷ್ಟು ನಾಲ್ಕು ಕಿವಿ ಮಾತನ್ನು ಹೇಳಬೇಕು ಅನ್ನೋದರ ಮೇಲೆ ನನ್ನ ವಿಡಿಯೋ ಇದೆಯೇ ಹೊರತು ಮತ್ತಾರಿಗೂ ನೋವನ್ನು ಕೊಡಬೇಕು ಅಂತಲ್ಲ.
ನಾವು ಮಾಡುವ ವಿಡಿಯೋದಿಂದ ನಾಲ್ಕು ಜನರಿಗೆ ಬೇಜಾರು ಅನ್ನಿಸ್ಬೋದು, ಅಯ್ಯೋ ಹೀಗೆ ಅಂದುಬಿಟ್ರು ಅಂತ ಅನ್ನಿಸ್ಬೋದು, ಮತ್ತೊಂದಿಷ್ಟು ಜನರಿಗೆ ಬ್ರದರ್ ಒಳ್ಳೆಯ ರೀತಿಯಲ್ಲಿ ಮಾಡಿದಾರಂತ ಅನ್ನಿಸ್ಬೋದು. ಅದು ಅವರವರ ಪಾಲಿಗೆ ಬಿಟ್ಟೋಣ. ನೀವು ಮೊದಲೇ ಹೇಳಿದ ಹಾಗೆ ನೀವು ಸ್ವತಂತ್ರರು, ಒಳ್ಳೆಯ ರೀತಿಯಲ್ಲಿ ಕಮೆಂಟ್ಸ್ ಮಾಡ್ತೀರಿ, ಕೆಟ್ಟ ರೀತಿಯಲ್ಲಿ ಕಮೆಂಟ್ಸ್ ಮಾಡ್ತೀರಿ, ಎಲ್ಲದನ್ನು ತೆಗೆದುಕೊಳ್ಳುವ ಔದಾರ್ಯವನ್ನು ನಮಗೆ ಗುರುಗಳು ಕಳಿಸಿದ್ದಾರೆ. ಆ ವಿನಂತಿಯ ಪೂರ್ವಕವಾಗಿ ನಿಮ್ಮನ್ನು ಕೂಡ ಕೇಳ್ಕೊತಾ ಇದ್ದೇವೆ. ನೀವು ಏನು ಕೊಟ್ಟರು ನಾವು ಪ್ರಸಾದವಾಗಿ ತಗೊಳ್ಳೋದಕ್ಕೆ ರೆಡಿ ಇದ್ದೇವೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ಯೂಟ್ಯೂಬ್, ಕರ್ನಾಟಕದ ಯೂಟ್ಯೂಬ್ ಹಿಸ್ಟ್ರಿಯಲ್ಲಿ samer M D ಯಾರಿಗೂ ಗೊತ್ತಿಲ್ಲ ಹೇಳಿ? ಹಾಕಿರುವಂಥದ್ದು ತಮ್ಮ ದೂತ್ ಚಾನಲ್ನಲ್ಲಿ, ಯೂಟ್ಯೂಬ್ ಚಾನಲ್ ದೂತ್ನಲ್ಲಿ ಎಂಟರಿಂದ ಹತ್ತು ವಿಡಿಯೋ. ಆದರೆ ಈ ಐದು ದಿನದ ಹಿಂದೆ ಹಾಕಿದಂತಹ ಒಂದು ವಿಡಿಯೋ ನಲವತ್ತು ನಿಮಿಷದ ವಿಡಿಯೋ, ಮೂವತ್ತೊಂಬತ್ತು ಪಾಯಿಂಟ್ ಚಿಲ್ಲರೆ, ಒಟ್ಟು ನಲವತ್ತು ನಿಮಿಷದ ವಿಡಿಯೋ ಎಲ್ಲ ರೆಕಾರ್ಡನ್ನು ಮುರಿದು ಮುಂದೆ ಹೋಗಿದೆ. ಇದನ್ನು ರೆಕಾರ್ಡ್ ಮುಗಿದು ಮುಂದೆ ಹೋಗಿದೆ ಅನ್ನೋದಕ್ಕಿಂತನೂ ಅದರಲ್ಲಿರುವ ಸಂಕಟವನ್ನು, ಅದರಲ್ಲಿರುವ ಆ ಹೆಣ್ಣು ಮಗಳು ಪಟ್ಟಂತಹ ಸಂ ಏನು ನಾವು ಸೌ ಸೌಜನ್ಯನ ಹೆಸರನ್ನು ತಗೊಳ್ತಾ ಇದ್ದೇವೆ. ನಾನು ಇನ್ನು ಈಗ ಈ ಈ ವಿಡಿಯೋದಲ್ಲಿ ಅವಳ ಹೆಸರನ್ನು ಕೊನೆಯಲ್ಲಿ ತಗೊಳ್ಳೋದು. ಯಾಕೆ ಹೆಸರನ್ನು ತಗೊಂಡು ಅವಮಾನವನ್ನು ಮಾಡೋದು ಅಲ್ವಾ? ಸಿಸ್ಟರ್ ಅಂತ ಕರೆದು ಬಿಡ್ತೀನಿ. ಈ ವಿಡಿಯೋಗೆ ಸಂಬಂಧಪಟ್ಟ ಸಿಸ್ಟರ್ ಅಂತ ನಾನು ಯಾರನ್ನು ಮಾತಾಡಲಿಕ್ಕೆ ಬಂದಿದ್ದೀನಿ ಅಂತ ಅವಳ ಹೆಸರನ್ನು ಆ ಲೆಕ್ಕದಲ್ಲಿ ಯೂಸ್ ಮಾಡ್ತೀನಿ. ನೋಡೋಣ, ಸಂದರ್ಭಕ್ಕೆ ಏನಾದರೂ ಬೇಕಾದರೆ ಹೆಸರು ತಗೊಳ್ಬೇಕಾಗತ್ತೇನೋ. ಆದರೆ ಈಗ ಇದರ ಮುಂದೆ ಆ ಥರ ಮಾಡೋಣ, ಯಾಕಂದರೆ ಬೇಡ ಅನ್ನೋದು. ಆ ಹೆಣ್ಣು ಮಗಳ ನೋವನ್ನು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅಂತೇಳಂದರೆ ಅದನ್ನು ಸಣ್ಣ ಮಕ್ಕಳು ಕೂಡ ಆ ಎಡಿಟಿಂಗ್, ಆ ಎ ಐ ಮುಖಾಂತರ ಮಾಡಿದಂತಹ ವಿಡಿಯೋ, ಅದರಲ್ಲಿ ಅವರು ಸಣ್ಣ ಸಣ್ಣ ಮಕ್ಕಳಿಗೂ ಹೇಳಿಕೊಡುವಂತಹ ಡೀಟೇಲ್, ತಿಳಿಯುವ ಹಾಗೆ ಮಾಡಿರುವಂಥ ಮಾತುಗಳು, ಸ್ಟಾರ್ಟಿಂಗ್ನಲ್ಲೇ ಅದಕ್ಕೆ ಪವರನ್ನು ಕೊಡುವಂತಹ ಆ ಎರಡು ಸ್ಟಾರ್ಟಿಂಗ್ ಮಾತುಗಳು, ಅದರ ಜೊತೆಯಲ್ಲಿ ಯಾರಿಗೆ ಏನು ಹೇಳಬೇಕೋ ಅದನ್ನು ಹೇಳುತ್ತಾ ಅವರ ಹೆಸರನ್ನೂ ತೆಗೆದುಕೊಳ್ಳದೆ ಪೂರ್ತಿ ಡೀಟೇಲ್ ಅವರಿಗೆ ಅವರ ಕಡೆಗೆ ನಮ್ಮನ್ನು ಕೇಂದ್ರೀಕೃತವಾಗಿ ಮಾಡೋದು. ಅಂದರೆ ಈ ವಿಷಯ ಇದಕ್ಕಿಂತನೂ ಮೊದಲು ಎಮ್ ಡಿ ಸಮೀರ್ ಮಾಡುವಕ್ಕಿಂತ ಮೊದಲು ಒಂದು ಚಾನಲ್ನಲ್ಲಿ ಅಥವಾ ನೀವೇ ನ್ಯೂಸ್ನಲ್ಲಿ ನಾವು ನೋಡಿದ್ದೇವೆ, ಯಾರ ಮನೆತನವನ್ನು ಇದರಲ್ಲಿ ಟಾರ್ಗೆಟ್ ಮಾಡಿದ್ದಾರೆ ಅಂತ ನಮಗೂ ಗೊತ್ತು, ಯಾವ ಕಡೆಗೆ ಇದರ ದಿಕ್ಕಿದೆ ಅಂತಲೂ ನಮಗೆ ಗೊತ್ತು. ಆದರೆ ಇದು ಸಾಕ್ಷಿ ಪುರಾವೆ ಇಲ್ಲದ ಕಾರಣ ನನ್ನ ದೇಶದ ಕಾನೂನಿನ ವಿಚಾರದಲ್ಲಿ ಬಂದರೆ ಅಪರಾಧಿ ಯಾವಾಗ ನಿಜವಾಗಿಯೂ ಆ ಕೆಲಸವನ್ನು ಮಾಡಿದಾನೋ ಆವಾಗ ಅಪರಾಧಿ ಆಗ್ತಾನೆ ಅನ್ನೋ ಕಾರಣವನ್ನು ಇಟ್ಕೊಂಡಿದ್ದಕ್ಕೆ ಯಾರೂ ನೀವೇ ಮಾಡಿದ್ದು ಅಂತ ಹೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಆದರೆ ಕೇಂದ್ರೀಕೃತ ಎಲ್ಲಿದೆ ಅನ್ನೋದು ಎಲ್ಲರಿಗೂ ಗೊತ್ತು, ಪ್ರತಿಯೊಬ್ಬರು ಇದರ ಬಗ್ಗೆ ತಿಳ್ಕೊಂಡಿದ್ದಾರೆ. ಆದರೆ ಅವರ ಮನೆತನವನ್ನು, ಅವರ ದೊಡ್ಡಸ್ತಿಕೆಯ ಏನು ಪವರನ್ನು ಗೌಡರ ಲೆಕ್ಕದಲ್ಲಿ ತಗೊಂಡು ಶಾಲೆ ಕಾಲೇಜು ಹೈಸ್ಕೂಲುಗಳ ಹೆಸರನ್ನು ಹೇಳ್ಕೊಂಡು ದೇವರ ಹೆಸರನ್ನು ಅಲ್ಲಿ ದೇವಸ್ಥಾನದ ಹೆಸರನ್ನು ಎಷ್ಟು ಅಚ್ಚುಕಟ್ಟಾಗಿ ಬಳಸಿದ್ದಾರೆ ಅಂದರೆ ನೋಡುವವರಿಗೆ ನಿಜವಾಗಿಯೂ ಇದು ಗೊತ್ತಾಗತ್ತೆ, ಇದು ಇಂಥದ್ದೇ ಕಡೆಗೆ ನಿಶಾನೆಯನ್ನು M D Suresh M D Sameer ಅವರು ಮಾಡ್ತಾ ಇದ್ದಾರೆ ಅಂತ. ಇದು ಇನ್ನು ಎಮ್ ಡಿ ಸಮೀರ್ ಅವರ ಪರಿಚಯ ಆಗಿತ್ತು. ಇನ್ನು ಆ ತಂಗಿಯ ಬಗ್ಗೆ ಅವರು ವಿಡಿಯೋ ಮಾಡಿದ್ದಾರೆ ಮಾಡಿದ್ದಾರೆ ಅದು ಹೇಳತೀರದು. ಆ ಸಂಕಟವನ್ನು, ಆ ನೋವನ್ನು ಆ ಹೆಣ್ಣು ಮಗಳು ಯಾವ ರೀತಿ ಅನುಭವಿಸಿದಾಳೆ ಅನ್ನೋದನ್ನು ಎರಡು ಮೂರು ಜನರ ಇಂಟರ್ವ್ಯೂದಲ್ಲಿ ನಾನು ಕೂಡ ಕೇಳಿ ತಿಳ್ಕೊಂಡಿದ್ದು. ಆದರೆ ಈ ವಿಡಿಯೋ ಬರೋಕ್ಕಿಂತ ಮೊದಲು ನಾನು ಯೂಟ್ಯೂಬ್ನಲ್ಲಿ ವ್ಯೂವಿಗೋಸ್ಕರ ಇದನ್ನೆಲ್ಲ ಮಾಡ್ತಾರೆ ಬಿಡಿ ಅನ್ನುವಂಥದ್ದು ತಿಳುವಳಿಕೆಗೆ ಬಂದು ಬಿಟ್ಟಿದ್ದೆ ನಾನು. ಯಾಕಂದರೆ ಈಗ ನಾವು ಮೊನಿಟೈಸ್ ಆದಮೇಲೆ ನಮ್ಮ ಚಾನಲಲ್ಲೂ ಜನ ವೀಡಿಯೋಗಳನ್ನು ನೋಡ್ತಾ ಇಲ್ಲ, ಯಾಕೋ ನಾವು ಎಷ್ಟು ಕಷ್ಟಪಟ್ಟರು ಬರ್ತಾ ಇಲ್ವಲ್ವ, ಹಾಗಾಗಿ ಎಲ್ಲೋ ಇದನ್ನೆಲ್ಲ ಗಿಮಿಕ್ಕು ಅಂತ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡಿದ್ದೆ. ಸಾರಿ ಬ್ರದರ್, ಆ ಥರ ಇಲ್ಲ, ಇದು ಒರಿಜಿನಲ್ ಆಗಿದೆ. ಇದರಿಂದ ನಮ್ಮ ಕರ್ನಾಟಕದ ಯೂಟ್ಯೂಬರ್ಗಳಿಗೆ ಏನೇನಿದ್ದಾರೆ ಅವರಿಗೂ ಒಂದು ಕಂಟೆಂಟ್ ಸಿಕ್ಕಂಗಾಯಿತು. ಅಂದರೆ ಏನಿದು ಕಂಟೆಂಟು ಅಂದರೆ ಒಳ್ಳೆಯ ಕಂಟೆಂಟು, ಸತ್ಯತನದ ವಸ್ತುಗಳನ್ನು ಯೂಟ್ಯೂಬ್ನಲ್ಲಿ ನೀವು ತೊಗೊಂಡು ಬಂದರೆ, ಒಳ್ಳೆಯ ರೀತಿಯಲ್ಲಿ ತಿಳಿಸಿ ಹೇಳಿದ್ರೆ ಅದನ್ನು ಯಾವ ಲೆಕ್ಕಕ್ಕೆ ತಗೊಂಡು ಹೋಗ್ತಾರೆ ಜನರು, ವೀಕ್ಷಕರು, ಪ್ರೇಕ್ಷಕ ಬಿಂದುಗಳು ಅನ್ನೋದನ್ನು ನೀವು ಮಾಡಿ ತೋರಿಸಿ ತೋರಿಸಿದ್ದೀರಿ. ನಿಮ್ಮ ಈ ವಿಡಿಯೋ ಮತ್ತು ಈ ಸತ್ಯತನದ ವಿಡಿಯೋ ಏನಿದೆ ಅವರಿಗೆ ನ್ಯಾಯ ಒದಗಿಸುವುದರ ಜೊತೆಗೆ ಎಲ್ಲ ಯೂಟ್ಯೂಬರ ಮನಸ್ಸನ್ನು ನೀವು ಗೆದ್ದಿದ್ದೀರಿ. ಎಲ್ಲ ಯೂಟ್ಯೂಬರ್ ಮನಸ್ಥಿತಿಯ ಅಂದರೆ ಏನು ಸೋತು ನಿಂತಿದ್ರು ಅವರೆಲ್ಲರೂ ಇವತ್ತು ಸ್ಟ್ರಾಂಗ್ ಆಗಿ ಏನೋ ಒಂದು ಸಾಧನೆ ಮಾಡ್ಬೋದು ಸತ್ಯತನದಿಂದ ಬಂದರೆ ಅನ್ನೋದನ್ನು ತೋರಿಸಿದ್ದಕ್ಕೆ ನಿಮಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೇನೆ. ಮತ್ತು ನಿಮ್ಮ ಈ ಅಭಿಯಾನದಲ್ಲಿ ಆ ಹೆಣ್ಣು ಮಗಳ ಅಭಿಯಾನ ಏನು ನೀವು ಮಾಡ್ತಾ ಇದ್ದೀರಿ ನ್ಯಾಯ ಕೊಡಿಸುವಂಥದ್ದು, ಮತ್ತು ಇನ್ನು ಮುಂದೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದಕ್ಕೆ ನಾನು ಒಬ್ಬ ಯೂಟ್ಯೂಬರ್ ಆಗಿ Kannada Kasturi bro ರಾಘವೇಂದ್ರ ಕೃಷ್ಣ ಶೇಟ್ ನಿಮಗೆ ಪೂರ್ಣ ಪ್ರಮಾಣದ ಸಪೋರ್ಟ್ನಲ್ಲೇ ಇರ್ತೇನೆ. ಮತ್ತೊಬ್ಬರ ಬಗ್ಗೆ ನಾನು ಸಪೋರ್ಟ್ ಕೊಡಿ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ ಬ್ರದರ್, ಆದರೆ ನನ್ನ ಕಡೆಯಿಂದ ನಿಮಗೆ ಫುಲ್ ಸಪೋರ್ಟ್ ಇರುತ್ತೆ. ನೀವು ಏನಾದರೂ ನನಗೆ ಕಾಲ್ ಮಾಡಿಕೊಂಡು ನನಗೆ ಸಪೋರ್ಟಿಗೆ ನನಗೆ ವೀಡಿಯೋ ಮಾಡಿ ಬ್ರದರ್, ಈ ಥರ ನಾನು ಹಾಕಿದ್ದೀನಿ ಅಂತ ಹೇಳಿದ್ರೆ ನಾನು ಅದು ಸತ್ಯತನದಲ್ಲಿದ್ದರೆ ಅದಕ್ಕೆ ನಿಮ್ಮ ಸಪೋರ್ಟಿಗೆ ನಾನು ನಿಲ್ತೇನೆ. ಇದು ಸತ್ಯತನದಲ್ಲಿದ್ದವರಿಗೆ, ಸತ್ಯವಾಗಿಯೂ ಜೀವನದಲ್ಲಿ ಏನಾದರೂ ಮಾಡ್ತೀನಿ ಅಂದವರಿಗೆ ನನ್ನ ಕಡೆಯಿಂದ ಒಂದು ಸಣ್ಣ ಉಪಯೋಗ ಆಗಲಿ ಅಂತ. ಬನ್ನಿ, ಇನ್ನಿ ಅವರು ಯಾರನ್ನು ಗೌಡ್ರು ಅಂತಿದ್ದಾರೆ ಅಂತ ನಿಮಗೆ ಗೊತ್ತು, ಅವರ ದೇವಸ್ಥಾನ ಯಾವುದು ಅಂತ ನಿಮಗೆ ಗೊತ್ತು, ಅವರ ಶಾಲೆ ಕಾಲೇಜುಗಳು ಯಾವುವು, ಆ ಕಾಲೇಜಿನಲ್ಲಿ ಏನು ನಡೀತಿದೆ ಎಲ್ಲದನ್ನು ಹೇಳೋದ್ರ ಜೊತೆಗೆ ಈ ದೇವಸ್ಥಾನವೇ ಹಿಂದೂ ದೇವಸ್ಥಾನವಲ್ಲ, ಜೈನರ ದೇವಸ್ಥಾನ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ಒಂದು ಲೆಟರಲ್ಲಿ ಅಂತ ಅವರು ಲೆಟರ್ನ ಕೂಡ ಒಂದು ಹತ್ರ ತೋರಿಸ್ತಾರೆ ಆ ನಲವತ್ತು ನಿಮಿಷದಲ್ಲಿ.
ಆದರೆ ಇದನ್ನು ಬೇರೆ ಬಿಟ್ಟುಬಿಡೋಣ. ಅಂದರೆ ನಾವು ತಿಳ್ಕೊಂಡಿರೋದು ಇಲ್ಲಿವರೆಗೂ ಅದು ಹಿಂದೂ ದೇವಸ್ಥಾನ ಅನ್ನೋದು ಅಂತ ನಾವು ಅಂದ್ಕೊಂಡಿದ್ದು. ಆದರೆ ಅವರು ಅಲ್ಲೊಂದು ರೆಕಾರ್ಡನ್ನೇ ತೋರಿಸಿದ್ದಾರೆ, ಅದರಲ್ಲಿ ಈ ಥರ ಇದೆ ಅನ್ನೋದನ್ನು. ಅದರ ಬಗ್ಗೆ ಇನ್ನೊಂದು ದಿನ ಚರ್ಚೆ ಮಾಡೋಣ. ಈ ವಿಡಿಯೋಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಬ್ಬರ ಹೆಸರು ಹೆಚ್ಚಾಗಿ ಬರುತ್ತೆ. ಅವರು ಕೂಡ ಇದಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟಿದ್ದರು. ಅವರೇ ಗಿರೀಶ್ ಮಟ್ಟಣ್ಣನವರು. ಇವರು ಪೊಲೀಸ್ ಅಧಿಕಾರಿ. ಆದರೆ dharmasthala ಸಂಘದಲ್ಲಿ ಒಂದಿಷ್ಟು ಈ ಹಣ ಬಡ್ಡಿ ಹಣ ದಂಡೆ ದಂಧೆ ಅನ್ನುವಂಥ ವ್ಯವಸ್ಥೆಯನ್ನು ಪದೇ ಪದೇ ಜನರಿಗೆ ಹೇಳಿ ಹೇಳಿ ಅದನ್ನು ಇವತ್ತು ಕರ್ನಾಟಕ ಸರ್ಕಾರ ಒಂದು ಕಾನೂನು ಏನು ಮಾಡಿದೆ, ಆ ಕಾನೂನು ಆಗೋದಕ್ಕೆ ಸ್ವಲ್ಪ ಇವರೂ ಕಾರಣಕರ್ತರು ಅನ್ನೋದಕ್ಕೆ ಎರಡು ಮಾತಿಲ್ಲ, ಹೇಳ್ಬೋದು. ಅದನ್ನು ಇವರಿಗೆ ಕ್ರೆಡಿಟ್ ಕೊಡ್ಬೋದು ಅದರಲ್ಲಿ. ಅದೇ ರೀತಿಯಲ್ಲಿ ಈ ವಿಡಿಯೋದಲ್ಲೂ ಕೂಡ ನಮ್ಮ samer M D ಅವರಿಗೆ ಈ ವಿಡಿಯೋಕ್ಕೆ ಬರುವಂತಹ ಧಮಕಿ ಬಂದಿತ್ತು. ಅಂದರೆ ಇದನ್ನು ಇವರು ಯಾವಾಗ ಪಬ್ಲಿಕ್ ಮಾಡ್ತಾರೆ, ಆ ಪಬ್ಲಿಕ್ ಮಾಡಿದಾಗ ಒಂದು ಬೆದರಿಕೆ ಕಾಲ್ ಬಂದಿತ್ತು ಅನ್ನೋ ಕಾರಣಕ್ಕೆ ಇವರು ಅದನ್ನು ನಾಲ್ಕರಿಂದ ಐದು ತಾಸು ಅಥವಾ ಮೂರರಿಂದ ನಾಲ್ಕು ತಾಸು ಏನೋ ಇದನ್ನು ಅನ್ಶೇಡ್ನಲ್ಲಿ ಇಡ್ತಾರೆ. ಅಂದರೆ ಮತ್ತೆ ಬಂದ್ ಮಾಡ್ತಾರೆ, ಬೇಡ ಯಾಕೆ ಬೇಕು ಏನೋ ಮನೆಯಲ್ಲಿ ಈಗ ನಾನೇ ಈ ವಿಡಿಯೋ ಮಾಡ್ತಿದ್ದೀನಿ, ನಮ್ಮ ಮನೆಯಲ್ಲೂ ಕೂಡ ಯಾಕೆ ಯಾಕೆ ಸಮಸ್ಯೆ ಆಗ್ಬೋದು ಅಂತಾರೆ. ಆ ಲೆಕ್ಕದಲ್ಲಿ ಅವ್ರ ಮನೇಲಿ ಏನೋ ಹೇಳಿರಬೇಕು, ಹಾಗಾಗಿ ಇದನ್ನು ಅನ್ಶೇಡ್ ಮಾಡ್ತಾರೆ. ತಂದೆ ತಾಯಿ ಅಕ್ಕ ತಂಗಿ ಏನಾದರೂ ಹೇಳಿದಾಗ ಕೇಳಬೇಕಾಗತ್ತೆ. ಆ ದಿಕ್ಕಿನಲ್ಲಿ ಇವರು ಏನೋ ಕಾಂಟ್ಯಾಕ್ಟ್ ಆಗಿ ಗಿರೀಶ್ ಮಟ್ಟಣ್ಣನವರವರೆಗೂ ಇದು ಕಾಂಟ್ಯಾಕ್ಟಿಗೆ ಹೋಗುತ್ತೆ. ಅವರು ನಾವು ನಿಮ್ಮ ಸಪೋರ್ಟಿಗೆ ಇರ್ತೀವಿ, ನಾವು ನಿಮ್ಮ ಜೊತೆಗಿದ್ದೀವಿ, ಅದನ್ನು ಪಬ್ಲಿಕ್ ಮಾಡಿ ಬ್ರದರ್, ಯೂಟ್ಯೂಬರ್ ಯಾರು ಸುಳ್ಳು ಹೇಳೋದಿಲ್ಲ, ಇರು ನಿಜವನ್ನೇ ಹೇಳ್ತಾರೆ ಅಂತ ಹೇಳಿ ಇವರಿಗೆ ಮೋಟಿವೇಶನ್ ಕೊಟ್ಟಿದ್ದಕ್ಕೆ ಎಲ್ಲರೂ ಕೊಟ್ಟ ಹಾಗೆ ಈಗ ಕರ್ನಾಟಕದಲ್ಲಿರುವಂಥ ಎಲ್ಲ ಯೂಟ್ಯೂಬರ್ ಹಾಗೆ samer M D ಅವರಿಗೆ ಸಪೋರ್ಟಿಗೆ ನಿಂತಿದ್ದಾರೆ. ಅದರಲ್ಲಿ ನಾನು ಒಬ್ಬವನು, ಹಾಗೆ ಗಿರೀಶ್ ಮಟ್ಟಣ್ಣನವರು ಕೂಡ ನಿಂತಿದ್ದಾರೆ. ಅವರು ಹೇಳಿದ ಹಾಗೆ ಮತ್ತು ಎಮ್ ಡಿ ಸುರೇಶ್ ಸಮೀರ್ ಹೇಳಿದ ಹಾಗೆ ಒಂದಿಷ್ಟು ವಿಷಯಗಳನ್ನು ಕನಿಕರ ಇಲ್ಲದ ಅವಕ್ಕೆ ನಾವು ಯಾವ ಶಬ್ದನೂ ಉಪ್ಸು ಉಪಯೋಗಿಸಿದ್ರೆ ಅದು ಸುಲಭ, ಒಳ್ಳೆಯದೇ ಅನ್ಸೋಗತ್ತೆ. ಅವರಿಗೆ ನಾವು ಯಾವ ಮಾತನ್ನು ಹೇಳಬಾರ್ದು. ಅವರು ಯಾರು ಈ ಜಗತ್ತಿನಲ್ಲಿ ಜೀವನವನ್ನು ಮಾಡಲಿಕ್ಕೆ ಆಗದಂತಹವರು ಒಂದಿಷ್ಟು ಜನ ನೀಚ ಪ್ರವೃತ್ತಿಗೆ ಬಂದಂತಹ ಜನ ಈ ರೀತಿಯ ಕೆಲಸಗಳನ್ನು ಮಾಡ್ತಾರೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಷ್ಟು ಕೀಳು ಮಟ್ಟಕ್ಕೆ ಬರುವಂತಹ ಜನರ ಬಗ್ಗೆ ಮಾತಾಡಲಿಕ್ಕೇ ಇಷ್ಟ ಇಲ್ಲ ನನಗೆ. ಆದ್ರೂ ಈ ವಿಡಿಯೋದಲ್ಲಿ ಮಾತಾಡುವಂಥ ಸಂದರ್ಭ ಬಂದಿದೆ. ಮಾತಾಡ್ತಿರ್ಬೇಕಾದ್ರೇ ಕಣ್ಣಲ್ಲಿ ನೀರು ಬರುತ್ತೆ ಬ್ರದರ್. ಈ ಥರದ ಜೀವನ ಜಗತ್ತಿನಲ್ಲೂ ಆಗತ್ತಾ ಅನ್ನುವಂಥದ್ದು. ಆ ಹೆಣ್ಣು ಮಗಳಿಗೆ ತಗೊಂಡು ಹೋಗಿ, ಅಂದರೆ ಅವಳು ಬಸ್ಸನ್ನು ಇಳಿತಾಳೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಬಸ್ಸನ್ನು ಇಳಿದ್ರೆ ಹತ್ತು ನಿಮಿಷ ಸಾಕು ಅವರ ಮನೆಗೆ ಹೋಗಿ ಮುಟ್ಲಿಕ್ಕೆ ಆ ಹೆಣ್ಣು ಮಗಳು. ಆ ಹತ್ತು ನಿಮಿಷದಲ್ಲಿ ಅವ್ರು ಹೋಗದಿದ್ದಾಗ ತಂದೆ ತಾಯಿ ಅವರಿಗೆ ಕಾಲ್ ಮಾಡೋದ್ರಿಂದ ಹಿಡ್ಕೊಂಡು ಅದು ಎಷ್ಟು ಒಳ್ಳೆಯ ರೀತಿಯಲ್ಲಿ ವಿಡಿಯೋ ಮಾಡಿದ್ದಾರೆ ಅಂತ ಹೇಳಂದರೆ ಅದನ್ನು ಹೇಳ್ತಿರೋದು ನಾವು ನಮ್ಮದೇ ಒಳ್ಳೆಯದು ಅಂತೀವಿ, ಅದು ಎಷ್ಟೋ ಲೆಕ್ಕಕ್ಕೆ ಅದು ಬೆಟರಾಗಿ ಮಾಡಿದ್ದಾರೆ. ಅದನ್ನು ನೋಡಿದ್ರೆ ನಮ್ಮ ವಿಡಿಯೋ ನೋಡಬೇಕು ಅಂತ ನಿಮಗೆ ಅನಿಸೋದಿಲ್ಲ, ಆದರೆ ನಾವು ಸಪೋರ್ಟಿಗೆ ಮಾಡ್ತಾ ಇದ್ದೇವೆ. ನಮ್ಮನ್ನು ಹರಸಿ ಬೆಳೆಸಿ.
ಆ ಹೆಣ್ಣು ಮಗಳನ್ನು ಕರೆದುಕೊಂಡು ಹೋಗಿ ಅತ್ಯಾಚಾರ ಮಾಡೋದರ ಬದಲ ಜೊತೆಗೆ ಆ ನೀಚ ಜನರು ಅವರ ಪರ್ಸ್ನಲ್ ಜಾಗದಲ್ಲಿ ಆರು ಇಂಚು ಮಣ್ಣನ್ನು ತುಂಬಿ ಅದಕ್ಕೆ ಕಲ್ಲಿನಿಂದ ಜಜ್ಜುತ್ತಾರೆ. ಅಂದರೆ ಇವರ ಮತ್ತೆ ಅಲ್ಲ, ಈಗ ನಾವು ವಿಡಿಯೋ ಮಾಡ್ತಿದ್ದೀವಿ, ಮಾತಾಡಲಿಕ್ಕೆ ಏನೋ ಬಂದುಬಿಡತ್ತೆ. ನಂದು ಒಂದು ಪರಿಸ್ಥಿತಿ, ಉದ್ರೇಕಕ್ಕೆ ಒಳಗಾದರೆ ನಾನು ಏನು ಹೇಳ್ತೀನೋ ನನಗೆ ಗೊತ್ತಾಗೋದಿಲ್ಲ. ಆದರೆ ಆ ನೀಚ ಪ್ರವೃತ್ತಿಯ ಮನುಷ್ಯರಿಗೆ ನಾವೇನು ಹೇಳಬೇಕು? ನಮ್ಮ ಸರ್ಕಾರ ಕಾಯ್ದೆ ತರುತ್ತೆ ಒಂದೊಂದು ಬಾರಿ, ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡುತ್ತೆ. ಒಂದು ಹತ್ರ ನಾಲ್ಕು ಜನ ನಿಂತ್ಕೊಂಡು ಮಾತಾಡೋ ಹಾಗಿಲ್ಲ, ಇಲ್ಲ ಅಂದರೆ ಅದನ್ನು ಮಾಡ್ತೀವಿ ಇದು ಮಾಡ್ತೀವಿ ಅನ್ನೋದು ಇದಿರುತ್ತೆ. ಆ ರೀತಿ ಇವರನ್ನು ಸಿಕ್ಕಾಗನೇ ಅವರಿಗೆ ಆ ಶಿಕ್ಷೆಯನ್ನು ಕೊಟ್ಟು ಮುಗಿಸ್ಬಿಡ್ಬೇಕು, ಆ ಹಿಂದೆ ಮುಂದೆ ನೋಡಬಾರ್ದು. ಆ ರೀತಿ ಆಗಬೇಕು. ಆ ರೀತಿ ಆದಾಗ ಇದರ ಭಯ ಹುಟ್ಟತ್ತೆ, ಬಿಟ್ಟರೆ ಇಲ್ಲ ಅಂದರೆ ಆಗೋದಿಲ್ಲ. ಅದನ್ನು ಮುಂದೆ ನಾನು ಹೇಳ್ತೀನಿ. ಗಿರೀಶ್ ಮಠಣ್ಣವರು ಕೂಡ ಹೇಳ್ತಾರೆ, ಇವರು ಕೂಡ ಹೇಳಿದ್ದಾರೆ, ಆ ರೀತಿ ವಿಡಿಯೋದಲ್ಲಿ ಹೇಳಿದ್ದಾರೆ, ಈ ಥರ ಮಾಡಿದ್ದಾರೆ. ಯಾವ ಹೆಣ್ಣು ಮಗಳಿಗೆ ನೋವಾಗಬಾರ್ದು, ಆ ವಿಚಲಿತ ವೇದನೆಯನ್ನು ನಾವು ಅನುಭವಿಸ್ಲಿಕ್ಕಾಗತ್ತಾ? ನಾನು ಒಂದು ಬಾರಿ ಹೇಳ್ತೀನಿ, ನಮ್ಮ ಗಿರೀಶ್ ಮಠಣ್ಣನವರಿಗೆ ಒಂದು ವಿಷಯವನ್ನು ಕೇಳ್ತಾರೆ ಒಬ್ಬರು, ನೀವು ಈ ವಿ ಇದಕ್ಕೆ ನಿಲ್ಲಬೇಕಾಗಿತ್ತಾ, ಇದು ನಿಮಗೆ ನಿಲ್ಲಬೇಕು ಅಂತ ಯಾಕೆ ಅನ್ನಿಸ್ತು ಅಂತ. ಆವಾಗ ಅವರು ಒಂದು ಮಾತು ಹೇಳ್ತಾರೆ, ಅಲ್ಲ ರೀ, ಆರು ಇಂಚು ಅವರ ಹೆಣ್ಣು ಮಕ್ಕಳ ಪರ್ಸ್ನಲ್ ಜಾಗದಲ್ಲಿ ಆರು ಇಂಚು ಮಣ್ಣನ್ನು ತುಂಬಿ ಕಲ್ಲಲ್ಲಿ ಜಜ್ಜಿ ಯಾವ ಬದಿಗೂ ರೆಕಾರ್ಡ್ ಸಿಗೋದಬಾರದು ಅನ್ನೋ ಲೆವೆಲ್ಲಿಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಆ ತಂದೆ ಹೋಗಿ ಅದನ್ನು ನೋಡ್ತಾನೆ, ತಾನು ತನ್ನ ಮಗಳನ್ನು ಹುಟ್ಟಿಸಿದಂಥ ತಂದೆ ಏನಿದ್ದಾನೆ ಅದನ್ನು ಹೋಗಿ ನೋಡ್ತಾನೆ ಅಂದರೆ ಅದು ಎಷ್ಟು ಕನಿಕರವಾಗಿರಬಾರ್ದು, ಎಷ್ಟು ನೋವು ಪಟ್ಟಿರಬಾರ್ದು. ನನ್ನ ಅಕ್ಕ ತಂಗಿ, ನನ್ನ ಅಣ್ಣ ತಮ್ಮನ ಅಣ್ಣ ಅಕ್ಕ ತಂಗಿ ಮತ್ತು ಯಾರೋ ತಾಯಿಯೋ ಆ ಜಾಗದಲ್ಲಿದ್ದರೆ ನಮಗೆ ಎಷ್ಟು ಸಂಕಟವಾಗ್ತಿತ್ತು. ಆ ಲೆಕ್ಕದಲ್ಲಿ ನಾವು ಅದನ್ನು ಅನುಭವಿಸಿಬಿಟ್ಟಿದ್ದೀನಿ ಬ್ರದರ್, ಹಾಗಾಗಿ ನಾನು ಅದಕ್ಕೆ ನಿಲ್ಲಬೇಕು ಅನ್ನಿಸ್ತು ನಿತ್ತೆ ಅಂತ ಹೇಳ್ತಾರೆ. ನಿಜವಾಗಿಯೂ ಏನು ಅನ್ನಿಸ್ತಿರಬಾರ್ದು ಆ ಟೈಮ್ನಲ್ಲಿ ತಂದೆ ತಾಯಿಗೆ, ಮತ್ತು ಅದನ್ನು ಅನುಭವಿಸಿದ ಹುಡುಗಿ ನೋವು. ಇದೇ ಥರದಲ್ಲಿ ಬಹಳಷ್ಟು ಕೇಸ್ಗಳು ನಮ್ಮ ದೇಶದಲ್ಲಿ ಆಗಿದ್ದಾವೆ. ನಿರ್ಭಯಾ ಕೇಸ್, ಇದು ನಿರ್ಭಯ ಅಂದರೆ ಅವ್ರ ಹೆಸರನ್ನು ಬದಲಿ ಮಾಡಲಾಗಿದೆ. ಬಸ್ಸಿನಲ್ಲಿ ತನ್ನ ದೋಸ್ತನ ಅಂದರೆ ಗೆಳೆಯನ ಜೊತೆ ಇರಬೇಕಾದ್ರೇ ಆ ಹುಡುಗಿಯನ್ನು ರೇಪ್ ಮಾಡಿಕೊಂಡು ಹೊರಗಡೆ ಒಗಿತಾರೆ. ಅದಕ್ಕೆ ಆದಾಗ ಕ್ಯಾಂಡಲನ್ನು ಹಿಡ್ಕೊಂಡು ಪ್ರೋ ಮೋರ್ಚಾ ತೆಗೆಯೋದ್ರಿಂದ ಹಿಡಿದು ಎಲ್ಲದನ್ನು ನಮ್ಮ ದೇಶದಲ್ಲಿ ಮಾಡ್ತಾರೆ. ಆದರೆ ಅದನ್ನು ಸ್ಟಾರ್ಟಿಂಗ್ನಲ್ಲಿ ಮಾಡ್ತಾರೆ, ಬಿಟ್ಟರೆ ಕೊನೆಯವರೆಗೂ ಅದನ್ನು ಎಂಡಿಗೆ ತಗೊಂಡು ಹೋಗಲಿಕ್ಕೆ ನಮ್ಮ ಹತ್ರ ಅಥವಾ ನಿಮ್ಮ ಹತ್ರ ಆಗಲಿ ಅಷ್ಟು ಟೈಮಿಲ್ಲ. ಮನುಷ್ಯನ ಬಿಜಿ ಟೈಮು. ಒಂದು ದಿನ ಯಾರಿಗಾದರೂ ಹೆಲ್ಪಿಗೆ ಹೋದರೆ ಎರಡು ದಿನ ಅವ ಮನುಷ್ಯದಲ್ಲಿ ಸ್ವಂತ ಕಷ್ಟದಲ್ಲಿ ಬೀಳ್ತಾನೆ ಅನ್ನೋ ಕಾರಣಕ್ಕೆ ಒಂದು ದಿನ ಮೇಣಬತ್ತಿ ತೊಗೊಂಡು ಏನೋ ಒಂದು ಹೋಗ್ತಾರೆ, ಮಾಡ್ತಾರೆ, ಸರ್ಕಾರ ಇದೆ ಏನಾದರೂ ಒಂದು ಮಾಡುತ್ತೆ ಅಂತ. ಆದರೆ ಸರ್ಕಾರ ನಮ್ಮ ಪವರ್ನ ಎಷ್ಟು ದಿನ ನಡೆಯುತ್ತೆ ನೋಡುತ್ತೆ. ಐದು ದಿನನೋ ಆರು ದಿನನೋ ಮೇಣಬತ್ತಿ ಹಿಡ್ಕೊಂಡು ಇವ್ರು ಬರ್ತಾರೆ, ಏಳನೇ ದಿನ ತಂಡಾಗಿ ಹೋಗುತ್ತೆ ಅಂತ ದೊಡ್ಡ ದೊಡ್ಡ ಜನರ ಏನಾದರೂ ಇದರೊಳಗೆ ಕೈವಾಡ ಇತ್ತು ಅಂದರೆ ಅದನ್ನು ತಂಡದ ಒಂದು ದಬ್ಬದಲ್ಲಿ ಹಾಕಿ ಮುಚ್ಚಿಟ್ಟು ಬಿಡುತ್ತೆ.
ನಿರ್ಭಯ ಆಗೋಗಿದೆ. ಫ್ರಿಜ್ಜಿನಲ್ಲಿ ಕಟ್ ಕಟ್ ಪಾಸ್ ಪೀಸ್ಗಳನ್ನು ಮಾಡಿಟ್ಟು ದಿವಸಕ್ಕೆ ಒಂದೊಂದು ಪೀಸನ್ನು ಜಂಗಲ್ನಲ್ಲಿ ಒಗೆದು ಅದೇ ಮನೆಯಲ್ಲೇ ಉಳ್ಕೊಂಡು ದಿನಕ್ಕೆ ಅವನು ಯಾವ ಥರದಲ್ಲಿ ಇದ್ದ ಅನ್ನೋದು ಒಂದು ಕೇಸು ಈಗಾಗಲೇ ಬಂದಿದೆ. ಇದರಲ್ಲಿ ಇದು ಹಾಗಂತ ಕಮ್ಮಿ ಆಗ್ತಾ ಇಲ್ಲ. ಈಗಲೂ ಎಷ್ಟೋ ವಿಷಯಗಳು ಈ ವಿಡಿಯೋ ಮಾಡ್ತಿರ್ಬೇಕಾದ್ರೂ ನಡೀತಾ ಇರ್ಬೋದು. ಆದರೆ ಒಂದಿಷ್ಟು ಜನ ಬಾಯಿ ಬಿಟ್ಟು ಮರ್ಯಾದೆಗೆ ಹೊರಗೆ ಬರಲ್ಲ. ಇದು ಕೂಡ ಎರಡು ಸಾವಿರದ ಹನ್ನೆರಡರಲ್ಲಿ ಆದಂಥ ಕೇಸು. ಯಾವ ಸಾಕ್ಷಿಗಳೂ ಇಲ್ಲ, ಯಾವ ಡೀಟೇಲು ಇದರಲ್ಲಿಲ್ಲ. ಎಲ್ಲ ಸಾಕ್ಷಿಗಳು ಬಂದಾಗಿ ಹೋಗಿದೆ ಅನ್ನೋ ಕಾರಣಕ್ಕೆ ಇದನ್ನು ಎಂಡ್ ಮಾಡಿ ತಂಡ ಬಾಕ್ಸ್ನೊಳಗೆ ಇಟ್ಟಾಗಿದೆ. ಆದರೆ ಈ ಟೈಮ್ನಲ್ಲಿ M D Sameer M D ಅವರು ಇದನ್ನು ಹೊರಗೆ ತೆಗೆದಿದ್ದಾರೆ. samer M D ಅವರು ಮತ್ತೆ ಇದನ್ನು ಕಾಡ್ಗಿಚ್ಚಿನಂತೆ ಹಚ್ಚಿ ಹೊರಗಡೆಗೆ ತಂದಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ನ್ಯಾಯ ತೆಗಿ ಸಿಗಲಿಲ್ಲ ಅನ್ನೋದು ಒಂದು ಪದ್ಧತಿ. ಆದರೆ ಪೊಲೀಸರೇ ಇದರಲ್ಲಿ ಅದನ್ನು ಸ್ವಲ್ಪ ಅದಲ ಬದಲಾವಣೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಸಿ ಬಿ ಐಗೆ ಒಪ್ಪಿಸಿದ್ರೂ ಇದರ ಕೆಲಸ ತೀರ್ಮಾನ ಆಗಿಲ್ಲ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಆದರೆ ಹಾಗಾದರೆ ಸರ್ಕಾರ ಮನಸ್ಸು ಮಾಡಿದ್ರೆ ಈಗಿನ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಇದಕ್ಕೆ ಸಾಕ್ಷಿಯನ್ನು ಅಥವಾ ಹುಡುಕಬಾರ್ದೆ, ಸಾಕ್ಷಿಯನ್ನು ತಯಾರು ಮಾಡಬಾರ್ದೆ? ಈಗಿನ ಟೆಕ್ನಾಲಜಿಯನ್ನು ಹುಡುಕಿದ್ರೆ ಸತ್ತ ಹೋದ ಮನುಷ್ಯನನ್ನು ಹುಗಿದ ಮೇಲೆ ಆ ಹೋಗದ ಹೆಣವನ್ನು ತೆಗೆದು ಹಲ್ಲಿನಿಂದ ಡಿ ಎನ್ ಎ ತೆಗೆದು ಕೂಡ ಮನುಷ್ಯ ಯಾರು, ಎಲ್ಲಿಯವನು ಅಂತ ಕಂಡುಹಿಡಿಬೋದಂತೆ. ಅಷ್ಟೆಲ್ಲ ಟೆಕ್ನಾಲಜಿ ಈಗ ಇದೆ. ಅದು ಹತ್ತು ವರ್ಷದ ಹಿಂದೆ ಇತ್ತು. ಈಗ ಏನೇನೋ ಬೆಳೆದಿದೆ. ದಿವಸಕ್ಕೆ ಒಂದೊಂದು ಟೆಕ್ನಾಲಜಿಯನ್ನು ಹುಡುಕ್ತಾ ಇದ್ದಾರೆ ವಿಜ್ಞಾನಿಗಳು. ಈ ವಿಷಯದಲ್ಲಿ ಹಾಗಾದರೆ ಇಲ್ವಾ? ಹೊರದೇಶದಲ್ಲಿ ಎಷ್ಟೋ ವಿಷಯಗಳನ್ನು ಹೊರತೆಗಿಲಿಕ್ಕೆ ಒಂದು ದಿವಸ ಸಾಕು. ನಮ್ಮ ದೇಶದಲ್ಲಿ ಯಾಕೆ ಅದನ್ನು ಅಳವಡಿಸೋದಿಲ್ಲ? ಒಂದಿಷ್ಟು ಕಾನೂನಿನ ವಿಷಯದಲ್ಲಿ ಬಂದಾಗ ಈ ರೀತಿಯ ಸಾಕ್ಷಿಗಳನ್ನು ಕಾನೂನು ಅಥವಾ ನ್ಯಾಯಾಂಗ ಒಪ್ಪಬೇಕು ಅಂತ ಯಾಕೆ ಸರ್ಕಾರಗಳು ರೆಡಿ ಮಾಡ್ತಾ ಇಲ್ಲ? ಯಾವುದೇ ಕಾರಣದಲ್ಲಿ ಈ ವಿಷಯಕ್ಕೆ ಸಿಗದ ಇದ್ದಾಗ ಈ ರೀತಿಯ ವ್ಯವಸ್ಥೆಯಲ್ಲಿ ಇದಕ್ಕೆ ನ್ಯಾಯವನ್ನು ಒದಗಿಸಬೇಕು ಅಂತ ಸರ್ಕಾರಗಳು ಬಂದಾಗ ಅದಕ್ಕೆ ನಿರ್ಣಯವನ್ನು ಮಾಡೋದಿಲ್ಲ. ದೊಡ್ಡ ದೊಡ್ಡ ಜನರನ್ನು ಉಳಿಸಲಿಕ್ಕೆ ಯಾಕೆ ಪ್ರಯತ್ನ ನಡೀತಾ ಇದೆ? ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯನ್ನು ಮತ್ತು ಬಡ ಜನರನ್ನು ತುಳಿದು ಮೇಲೆ ಯಾಕೆ ಜನ ಹತ್ತಾ ಇದ್ದಾರೆ? ಶ್ರೀಮಂತರು ಏನು ಮಾಡಿದ್ರೂ ನಡೆಯುತ್ತೆ, ಬಡವರು ಅಥವಾ ಸಣ್ಣ ಮಕ್ಕಳು ಏನನ್ನೂ ಆಗದ ಜೀವನದಲ್ಲಿ ಯಾಕೆ ಜೀವನವನ್ನು ಸಾಗಿಸ್ತಾ ಇದ್ದಾರೆ? ಕಾಲೇಜು ಮತ್ತು ಪರೀಕ್ಷೆ ಹತ್ತನೇ ಕ್ಲಾಸ್ ಆಗಲಿ ಅಥವಾ ಒಂದನೇ ಕ್ಲಾಸಿನಿಂದ ಹಿಡಿದು ಶಾಲೆ ಕಲಿಯೋದ್ರಿಂದ ಹಿಡಿದು ನೌಕರಿ ಮಾಡುವ ವ್ಯವಸ್ಥೆಯಲ್ಲೂ ಕೂಡ ಇಲ್ಲಿಯವರೆಗೂ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮತ್ತು ಬಡದ ಜನರಿಂದ ಹೋದಂತಹ ಮಕ್ಕಳಿಗೆ ಸೀಟ್ ಸಿಗೋದಲ್ಲ, ಅಲ್ಲಿ ನೌಕರಿ ಮಾಡೋದು ಕಷ್ಟ ಆಗ್ತಿದೆ. ಯಾಕೆ? ಎಲ್ಲ ಇದ್ದ ವ್ಯವಸ್ಥೆ ಶ್ರೀಮಂತರಿಗೇ ದೇಶದಲ್ಲಿ ಇದ್ದ ಹಾಗೆ ಮಾಡಿಟ್ಟು ಪ್ರತಿಯೊಂದಕ್ಕೂ ಹಣ ಇದೆ, ನಾವು ಏನು ಮಾಡಿದ್ರೂ ನಡೆಯುತ್ತೆ ಅನ್ನುವ ಮನಸ್ಥಿತಿಯನ್ನು ಯಾಕೆ ತಗೊಂಡು ಬರ್ತಿದ್ದಾರೆ ಶ್ರೀಮಂತರು ಅಂತೇಳಿ ಅಂದರೆ ದೇಶದ ಕಾನೂನು ಅಷ್ಟು ವೀಕ್ ಇದೆ ಒಂದೊಂದು. ನಾನು ಎಲ್ಲ ಕಾನೂನಿನ ಬಗ್ಗೆ ಹೇಳ್ತಾ ಇಲ್ಲ, ಒಂದಿಷ್ಟು ಕಾನೂನುಗಳು ನಿಜವಾಗಿಯೂ ವೀಕ್ ಇದೆ. ಅದನ್ನು ಎಷ್ಟು ಸ್ಟ್ರಾಂಗ್ ಮಾಡಬೇಕು ಅಂದರೆ ಅದರಲ್ಲಿ ಇದು ಒಂದು. ಹೆಣ್ಣು ಮಕ್ಕಳಿಗೆ ಈ ರೀತಿಯ ಅತ್ಯಾಚಾರ ಎಸಗಿದವನೂ ಕೂಡ ಅಪರಾಧಿ ಅಂತ ತಗೊಂಡು ಹೋಗಿ ಹತ್ತರಿಂದ ಹದಿನೈದು ವರ್ಷ ಎಳೆಯೋದರ ಬದಲು ಆ ಟೈಮ್ನಲ್ಲಿ ತೆಗೆದುಕೊಂಡಂತಹ ಆ ಇನ್ಸ್ಪೆಕ್ಟ್ರು ಯಾವ ಈ ಕೇಸನ್ನು ತಗೊಂಡಾಗ ಬಾಕಿ ಎಲ್ಲ ಕೇಸುಗಳನ್ನು ಮತ್ತೊಬ್ಬರಿಗೆ, ಸಾಧಾರಣ ಕೇಸುಗಳೇನಿರ್ತವೆ ಅವರು ತೆಗೆದುಕೊಂಡು ಅವನ್ನೆಲ್ಲವನ್ನು ಬೇರೊಬ್ಬರಿಗೆ ವಹಿಸಿ ಈ ಒಂದೇ ಇದನ್ನು ಆರು ತಿಂಗಳ ಒಳಗೆ ನೀವು ಅದನ್ನು ಪೂರ್ತಿಯಾಗಿ ಕಂಡು ಹಿಡಿದು ತೊಗೊಂಡು ಬನ್ನಿ, ಅದಕ್ಕೆ ಸಜಾ ಕೊಟ್ಟು ಕ್ಲೀನ್ ಮಾಡಿ, ಆ ಮನುಷ್ಯ ಏನಾದರೂ ನಿಜವಾಗಿಯೂ ಅದರಲ್ಲಿ ಭಾಗಿಯಾಗಿದ್ದಾನಂದರೆ ಅವನಿಗೆ ಗಲ್ಲು ಶಿಕ್ಷೆಯನ್ನು ಕೊಡುವಂಥ ಕಾನೂನನ್ನು ಯಾಕೆ ತರೋದಿಲ್ಲ ಸರ್ಕಾರ ಅನ್ನೋದು ನನ್ನ ವಿಷಯ. ಸ್ಟ್ರಾಂಗ್ ಆದ ನಿರ್ಧಾರವನ್ನು ಯಾಕೆ ತರೋದಿಲ್ಲ? ಇಂಥ ಕೇಸುಗಳಲ್ಲಿ ಆರು ತಿಂಗಳಲ್ಲಿ ಇತ್ಯರ್ಥ ಆಗಿ ಹೋಗಬೇಕು. ಹಾಗಾದಾಗ ಒಂದು ಹೆಣ್ಣು ಮಗಳು ರೋಡಿನಿಂದ ರಾತ್ರಿ ಹನ್ನೆರಡು ಗಂಟೆ ನಡೆದು ಬರ್ತಾ ಇದ್ದರೂ ಕೂಡ ನೋಡಿದಂತಹ ಮನುಷ್ಯ ಆರು ತಿಂಗಳಲ್ಲಿ ಕುತ್ತಿಗೆ ಕೊಯ್ಯುವಂಥ ಕೆಲಸ ನಾನು ಮಾಡಬಾರ್ದಪ್ಪ, ನನಗೆ ಬೇಡ, ಅವಳು ಅವಳ ಮನೆಗೆ ಹೋಗಲಿ ಅಂತ ತನ್ನ ಮನಸ್ಸಿಗೆ ತಾನೇ ಕಂಟ್ರೋಲ್ ಮಾಡಿಕೊಂಡು ಹೊರಗಡೆ ಹೋಗ್ತಾನೆ. ಇವನು ಎಲ್ಲವನ್ನೂ ಮಾಡೋದಿಲ್ಲ. ಹತ್ತರಲ್ಲಿ ಒಬ್ಬ ಮನುಷ್ಯನಿಗೆ ಇದೇನಾದರೂ ಮನಸ್ಥಿತಿ ಗಂಡಸಿಗೆ ಬಂದರೆ ಆ ಮನುಷ್ಯನು ಕೂಡ ಹೆದರುವಂತಹ ಸ್ಟ್ರಾಂಗ್ ಆದ ಕಾನೂನು ಯಾಕೆ ಬರ್ತಾ ಇಲ್ಲ? ಹೊರದೇಶದಲ್ಲಿ ಬಲಾತ್ಕಾರವನ್ನು ಮಾಡಿದ್ರೆ ನಾನು ಕೇಳಿದ್ದೀನಿ, ಕುರ್ಚಿಗೆ ಕರೆಂಟ್ ಶಾಕ್ ಕೊಡ್ತಾರಂತೆ, ಕುಂದ್ರಿಸಿ ಕಲ್ಲನ್ನು ಹೊಡಿತಾರಂತೆ, ಜೀವಂತವಾಗಿದ್ದಾಗನೇ ದೊಡ್ಡ ದೊಡ್ಡ ಕಲ್ಲನ್ನು ಕೊಟ್ಟು ಹೊಡೆಸ್ತಾರಂತೆ. ಈ ರೀತಿಯ ಸ್ಟ್ರಾಂಗ್ ಆದ ನಿರ್ಧಾರಗಳು ಯಾಕೆ ಮಾಡೋದಿಲ್ಲ? ಇಲ್ಲಿ ಶ್ರೀಮಂತರ ಕಡೆಗೆ ಒಂದು, ಬಡವರಿಗೆ ಒಂದು ಆಗ್ತಾ ಇದೆ. ಹಾಗಾಗಿ ಎಮ್ ಡಿ ಸಮೀರ್ ಅವರಿಗಾಗಲಿ, ಗಿರೀಶ್ ಮಠಣ್ಣನವರಿಗೆ, ಹಾಗೆಯೇ ಜೊತೆಯಲ್ಲಿ ಒಂದು ಯೂಟ್ಯೂಬ್ ಫ್ಯಾಮಿಲಿ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಏನು ಸಪೋರ್ಟಿಗೆ ನಿಂತಿದೆ ಈ ವಿಷಯದಲ್ಲಿ, ಅವರೆಲ್ಲರಿಗೂ ಧನ್ಯವಾದಗಳು. ಮತ್ತು ಎಮ್ ಡಿ ಅವರಿಗೆ ಮಾತ್ರ ಬಹಳಷ್ಟು ಕ್ರೆಡಿಟನ್ನು ನಾನು ಇದರಲ್ಲಿ ಕೊಡ್ತೇನೆ. ಬಹಳ ಒಳ್ಳೆಯ ಟಾಪಿಕನ್ನು ತಂದಿದ್ದೀರಿ ಬ್ರದರ್, ನಿಮಗೆ ನನ್ನ ಸಪೋರ್ಟ್ ಕೂಡ ಇದೆ. ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆದಾಗ ಈ ರೀತಿಯ ವಿಡಿಯೋ ಅಲ್ಲ, ಇನ್ನು ಮುಂದೆ ನೀವು ಯಾವ ರೀತಿಯ ಒಳ್ಳೆಯ ವಿಡಿಯೋಗಳನ್ನು ಮಾಡ್ತೀರ ಅದಕ್ಕೆ ನನ್ನ ಕಡೆಯಿಂದ ನಿಮಗೆ ಫುಲ್ ಸಪೋರ್ಟ್ ಇರುತ್ತೆ. ಆ ರೀತಿಯ ವಿಡಿಯೋಗಳು ನಿಮ್ಮ ನನ್ನ ಚಾನಲಿಗೆ ಅಕಸ್ಮಾತ್ ಮೋಟಿವೇಶನ್ ರೆಕಾರ್ಡ್ ಬಂದಾಗ, ಅಂದರೆ ನೋಟಿಫಿಕೇಷನ್ ಬಂತು ನಿಮ್ಮದು ಅಂದರೆ, ನಾವಂತೂ ನಿಮಗೆ ಸಬ್ಸ್ಕ್ರೈಬ್ ನೀನು ಮಾಡಿಬಿಟ್ಟಿದ್ದೀವಿ, ಬಂತು ಅಂದರೆ ಅದು ಒಳ್ಳೆಯ ರೀತಿಯಲ್ಲಿ ಏನಾದರೂ ಇತ್ತಂದರೆ ಬ್ಯಾಕಾಗಿ ನನ್ನ ಕಡೆಯಿಂದನೂ ನಿಮಗೆ ಏನು ವಿಡಿಯೋ ಬರುತ್ತೆ ಸಪೋರ್ಟಾಗಿ. ಒಳ್ಳೆಯದಕ್ಕಾಗಿ ಒಳ್ಳೆಯದು ಯಾವಾಗ ಇರಬೇಕು ಅನ್ನೋ ಕಾರಣಕ್ಕೆ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ. ಎಮ್ ಡಿ ಸಮೀರ್ ಅವರಿಗೆ ಈ ಕೆಲಸಕ್ಕೆ ಯಾವ ಬೆದರಿಕೆ ಕಾಲು ಈಗಾಗಲೇ ಬಂದಿದೆ, ಮುಂದೆ ಮತ್ತೆ ಯಾವುದಕ್ಕೂ ತ್ರಾಸ ಆಗದೇ ಇರಲಿ. ಹಾಗೆಯೇ ಇಲ್ಲಿ ಇವರು ನಮ್ಮ ಗಿರೀಶ್ ಮಠಣ್ಣವರು ಇನ್ನೊಂದು ಹೇಳ್ತಾರೆ, ಬೆದರಿಕೆ ಕಾಲು ಬರುತ್ತೆ ಬರುತ್ತೆ ಈ ಥರ ಭಾಳ ಮಾಡಿದ್ದಾರೆ ಅವರು, ಇದನ್ನು ಯಾರು ಮಾಡಿದಾರಲ್ವ, ಈಗ ನಿಮಗೆ ಗೊತ್ತದು ಯಾರು ಮಾಡಿದ್ದಾರೆ, ನೀವು ಹೇಳಿ. ಗೌಡ್ರು ಯಾರು, ಗೌಡ್ರ ದೇವಸ್ಥಾನ ಯಾವುದು, ಜೈನರ ದೇವಸ್ಥಾನ ಎಲ್ಲಿದೆ, ಶಾಲೆ ಕಾಲೇಜುಗಳು, ಸಂಸ್ಥಾನಗಳು, ಸಂಘ ಸಂಸ್ಥೆಗಳು ಆ ದೇವಸ್ಥಾನದ ಹೆಸರಿನಲ್ಲಿ ಯಾರ್ಯಾರ್ದಿದೆ ಯಾರ್ದಿದೆ, ಇದನ್ನೆಲ್ಲ ಅರ್ಥ ಮಾಡಿಕೊಂಡ್ರೆ ಸೀದಾಗಿ ಹೋಗಿ ನಿಮ್ಮ ಕೇಂದ್ರ ಬಿಂದು ಎಲ್ಲಿಗೆ ನಿಲ್ಲತ್ತಂತ ನಿಮಗೆ ಗೊತ್ತು.
ಅವರ ಅವರು ಅವರುಗಳೇ ಒಂದು ನೋಟಿಸನ್ನು ಕಳಿಸ್ತಾರೆ. ಆ ನೋಟಿಸ್ನಲ್ಲಿ ಒಂದು ಫೋನ್ ನಂಬರ್ ಇರುತ್ತೆ. ಆ ಫೋನ್ ನಂಬರ್ ಯಾಕಿರುತ್ತೆ ಅಂತೇಳಂದರೆ, ನೀನು ಇದಕ್ಕೆ ಫೋನ್ ಮಾಡು ಅಥವಾ ಅವರೇ ಫೋನ್ ಮಾಡ್ತಾರೆ. ಎರಡರಲ್ಲಿ ಒಂದು ಮಾಡೋದು, ಡೀಲ್ ಮಾಡ್ಕೊಳ್ಳೋದು. ಇಷ್ಟು ಕೊಡ್ತೀನಿ, ಇದನ್ನು ಮುಚ್ಚಿಡು, ಅಥವಾ ಇಷ್ಟು ತಗೊಳ್ತೀಯಾ ಅದಕ್ಕೆ ರೆಡಿ ಮಾಡು, ಇದನ್ನು ಪ್ಲೇ ಮಾಡಬೇಡ, ಅಥವಾ ಇದು ಎರಡನ್ನೂ ಮಾಡಲಿಕ್ಕೆ ರೆಡಿ ಇದೆಯಾ, ನಾವು ಏನು ಮಾಡ್ತೀವಿ ಅದನ್ನು ನಿಮಗೆ ಹೇಳದೆ ಹೇಳಲಿಕ್ಕಾದರೂ ಈ ನಂಬರನ್ನು ಕಳಿಸ್ತಾರೆ ಅವರು. ಅಷ್ಟೇ ಬಿಟ್ಟರೆ ಮತ್ತೇನು ಮಾಡೋದಿಲ್ಲ. ಜೀವ ತೆಗೆಯೋದು ಕಷ್ಟ ಈಗಿನ ವಾತಾವರಣಕ್ಕೆ ಅಂತ ಅಲ್ಲ. ಮಟ್ಟಣ್ಣನವರು ನಿಮಗೂ ಕೂಡ ಹೇಳ್ತೀನಿ, ಜೀವ ತೆಗೆಯೋರು ಅದೇ ಕೆಲಸಕ್ಕೆ ನಿಂತವರಿಗೆ ಕಷ್ಟ ಅಲ್ಲ. ಬ್ರದರ್ ಸೇಫ್ಟಿ ಆಗಿರಲಿ. ಹೀಗೆ ನಾನು ಹೇಳ್ತಾ ಈ ರೀತಿಯ ಮನಸ್ಥಿತಿಯನ್ನು ಇಟ್ಟುಕೊಂಡು ಜೀವನವನ್ನು ಹೇಗೆ ಹೆಣ್ಮಕ್ಳು ಸಾಗಿಸೋದು ಇನ್ನು ಮುಂದೆ? ಜೀವನ ಕಷ್ಟ ಇದೆ. ಹೆಣ್ಣು ಮಕ್ಕಳಿಗೆ ಹನ್ನೆರಡು ಗಂಟೆ ರಾತ್ರಿಗಾದರೂ ತಿರುಗುವಂಥ ವ್ಯವಸ್ಥೆಯನ್ನು ಮಾಡಿದೆ ಅಂತ ಮೇಲೆ ಕೇಂದ್ರ ಸರ್ಕಾರ ಹೇಳ್ಕೊಳ್ಳುತ್ತೆ. ದಿವಸಕ್ಕೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಈ ರೀತಿಯಾಗಿ ಮುಳುಗಿಸ್ತಾ ಇದ್ದಾರೆ. ಗೊತ್ತಾಗೋದಿಲ್ಲ. ದೊಡ್ಡ ಜನಸಂಖ್ಯೆ ಇರುವಂಥ ದೇಶ, ದಿವಸ ಒಬ್ರಿಗೊಬ್ರಿಗೆ ನೋವಾಗ್ತಿರತ್ತೆ, ಆದರೆ ನಮಗೆ ಗೊತ್ತಾಗೋದಿಲ್ಲ. ನಮಗೆ ನಾವು ದೊಡ್ಡದು ಅಂತ ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಶ್ರೀಮಂತರ ಶ್ರೀಮಂತ ಆಗ್ತಾ ಇದ್ದಾನೆ, ಬಡವ ಮತ್ತೆ ಬಡವ ಆಗ್ತಿದ್ದಾನೆ. ಎಲ್ಲರನ್ನ ಅತ್ಯುತ್ತಮ ಜಾಗದಲ್ಲಿ ನಿಲ್ಲಿಸಿದ್ದೇವೆ ಅಂತ ಸರ್ಕಾರಗಳು ದೊಡ್ಡ ದೊಡ್ಡ ಬೋರ್ಡ್ಗಳನ್ನು ಹಾಕ್ತಿದ್ದಾವೆ. ಹೆಣ್ಣು ಮಕ್ಕಳಿಗೆ ನಾವು ಇಷ್ಟು ದೊಡ್ಡ ಸೇಫ್ಟಿಯನ್ನು ಕೊಟ್ಟಿದ್ದೇವೆ ಅಂತ ಬೋರ್ಡ್ಗಳನ್ನು ಹಾಕ್ತಿದ್ದಾವೆ. ಎಲ್ಲ ನಾಟಕಗಳು ಯಾವುದು ಆ ಲೆಕ್ಕದಲ್ಲಿ ಆಗ್ತಿಲ್ಲ. ಮೇಲೆ ಕುಳಿತುಕೊಂಡು ತಾನು ಯೋಜನೆಯನ್ನು ಹಾಕಿದ್ರೆ ಅದರ ಕೆಳಗಡೆ ಇರುವಂತಹ ಚೈನಿನ ಕೊಂಡಿಗಳು ಒಂದಿಷ್ಟಿದ್ದಾವೆ ಸರ್ಕಾರದವು, ಅವು ಅವರ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಆದರೆ ಆ ಕೊಂಡಿಗಳು ಇದರಲ್ಲಿ ಎಷ್ಟು ಹಣ ಸಿಗತ್ತೆ ನಮಗೆ ಅನ್ನೋದನ್ನು ನೋಡಿಕೊಂಡು ಯೋಜನೆಯನ್ನು ತರ್ತಾವೆ. ಊರಿನಲ್ಲಿ ಯೋಜನೆಗಳು ಅಗತ್ಯ ಇಲ್ಲದ ಯೋಜನೆಗಳು ಇರ್ತಾವೆ. ಮೇಲೆ ಕುತ್ಕೊಂಡವನಿಗೆ ಸಾರಾಸಗಟಾಗಿ ದೇಶವನ್ನು ನೋಡಿಕೊಂಡು ಯೋಜನೆಯನ್ನು ಸ ರೆಡಿ ಮಾಡಿದ್ರೆ ಸರ್ಕಾರ, ಅದರ ಕೆಳಗಡೆ ಇರುವಂತಹ ಅಧಿಕಾರಿಗಳು, ಚೈನ್ ಕೊಂಡಿಗಳು ಆ ಊರಿಗೆ ಈ ಯೋಜನೆ ಯೋಗ ಅಗತ್ಯ ಇದೆಯಾ, ಅಥವಾ ಈ ಇದು ನಮಗೆ ಇಲ್ಲಿ ಸಿಸ್ಟಮಿಗೆ ಬೇಕಾಗತ್ತಾ, ಇದು ಇಲ್ಲಿ ವರ್ಕ್ ಆಗತ್ತಾ ಅಂತ ನೋಡಿಕೊಂಡು ತರೋದನ್ನು ಬಿಟ್ಟು ಇದರಲ್ಲಿ ನಮಗೆ ಎಷ್ಟು ಹಣ ಸಿಗತ್ತೆ ಇಳ್ಕೊಳ್ಳಿಕ್ಕೆ ಅನ್ನೋದಕ್ಕೆ ನಾಲ್ಕೈದು ಗ್ರೂಪ್ಗಳನ್ನು ಮಾಡಿ, ಆ ಗ್ರೂಪನ್ನು ಒಂದಿಷ್ಟು ಟ್ರೈನಿಂಗ್ ಕೊಟ್ಟಂಗೆ ಮಾಡಿ ಅದರಲ್ಲಿ ಹಣವನ್ನು ತಿಂದು ತೇಗುವಂತಹ ಮನಸ್ಥಿತಿಯಲ್ಲಿ ಅಧಿಕಾರಿಗಳು ಬಂದಿದ್ದಾರೆ. ಕೆಲಸಗಳು ಆಗ್ತಾನೇ ಇಲ್ಲ. ನೋಡೋರ ಕಣ್ಣಿಗೆ ಬಟ್ಟೆ ಕಟ್ಟಲಾಗ್ತಿದೆ. ಕಾನೂನಿನ ಬಟ್ಟೆಗೆ ಹೇಗೆ ಬಟ್ಟೆ ಕಟ್ಟಿದಾರೋ ಅದನ್ನು ನಾವು ಬಿಚ್ಚಬೇಕಂತೆ. ಅಂದರೆ ನ್ಯಾಯ ಕೊಟ್ಟು ಬಟ್ಟೆಯನ್ನು ಬಿಚ್ಚಿದಾಗ ಕಣ್ಣು ತೆರೆಸಿದರು ಅನ್ನೋ ಹಾಗೆ ನ್ಯಾಯದೇವತೆ ಕಣ್ಮುಚ್ಕೊಂಡೇ ಕೂತ್ಕೊಂಡಿದ್ದಾಳೆ, ನಾವು ಅವಳಿಗೆ ನ್ಯಾಯವನ್ನು ತೋರಿಸಿ ಬಿಚ್ಚಬೇಕು. ಅದನ್ನು ಸ್ವಲ್ಪ ಉಲ್ಟಾ ಮಾಡಬೇಕಾಗಿತ್ತು. ನ್ಯಾಯದೇವತೆ ಯಾವತ್ತೂ ಕಣ್ಣು ಬಿಚ್ಚಿಕೊಂಡೇ ಕೂತ್ಕೊಂಡಿದ್ದಾಳೆ, ಅವಳೆಲ್ಲ ನೋಡ್ತಿದ್ದಾಳೆ ಅಂತ ಆಗಬೇಕಾಗಿತ್ತು. ಆದರೆ ಇಲ್ಲಿ ಆಗ್ತಿರೋದು ಅವಳ, ನೀವು ಯಾವುದೇ ವಕೀ ಕೋರ್ಟ್ನಲ್ಲಿ ನೋಡಿ ಬಟ್ಟೆಯನ್ನು ಕಟ್ಟಿರ್ತಾರೆ, ಕತ್ತಲೆಯನ್ನು ಮಾಡಿ ಅವಳಿಗೆ. ಹೇಳ್ತಾ ಹೋದರೆ ಬೆಳಕರಿಯತ್ತೆ. ಎಮ್ ಡಿ ಸಮೀರ್ ಅವರೇ, ಧನ್ಯವಾದ. ಒಳ್ಳೆಯ ಟಾಪಿಕನ್ನು ತಂದಿದ್ದೀರಿ. ಒಳ್ಳೆಯ ಒಂದು ಹೆಣ್ಣು ಮಗಳಿಗೆ ನ್ಯಾಯವನ್ನು ಒದಗಿಸಲಿಕ್ಕೆ ರೆಡಿಯಾಗಿದ್ದೀರಿ. ಈ ವಿಡಿಯೋ ಮುಖಾಂತರ ಒಂದು ಕೋಟಿ ಜನ ನೋಡಿದ್ದಾರೆ ಅಂದರೆ ಅದು ಇನ್ನೂ ಒಂದು ಐದು ಎಂಟು ಏಳು ಕೋಟಿ ಜನ ನೋಡಲಿ, ಎಲ್ಲರೂ ಇದನ್ನು ನ್ಯಾಯವಾಗಿದೆ ಅಂತ ಅನ್ನೋದು ಗೊತ್ತಾಗಲಿ. ಗೊತ್ತಾದ ಮೇಲೆ ಇದರ ಸತ್ಯಾಂಶ ಹೊರಗಡೆ ಬಂದು ಯಾರೇ ದೊಡ್ಡ ಮನುಷ್ಯರಾಗಿರಲಿ ಅವರಿಗೆ ಇದರ ಶಿಕ್ಷೆ ಆಗಲಿ, ಶಿಕ್ಷೆ ಅವರಿಗೆ ಸಿಗೋದ್ರ ಜೊತೆಗೆ ಅದು ಎಷ್ಟೇ ದೊಡ್ಡ ಲೆವೆಲ್ನಲ್ಲಿ ಈ ಬೆಳೀಲಿ ಅವರು ಅಥವಾ ಇವತ್ತು ಆ ಸ್ಥಾನದಲ್ಲಿ ಇರಲಿ, ಅಂಥವರನ್ನು ದೊಡ್ಡವರು ಅಂತ ಬಿಡೋದ್ರ ಬದಲಿಗೆ ಅವರಿಗೆ ಏನು ಅನ್ನೋದನ್ನು ಫೈನಲ್ ಮಾಡಲಿ ಅನ್ನೋದನ್ನು ಹೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಬಹಳ ಎಳೆಯೋದು ಬೇಡ, ಭಾಳ ದೊಡ್ಡದಾಗಿ ಹೋಗಿದೆ ಆಲ್ರೆಡಿ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಕರ್ನಾಟಕದ ಕುಲಕೋಟಿಗೂ ಹಾಗೂ ನನ್ನ ಪ್ರೇಕ್ಷಕ ಬಿಂದುಗಳಿಗೂ ಕೋಟಿ ಕೋಟಿ ಧನ್ಯವಾದ. ಮತ್ತೊಂದು ವಿಡಿಯೋದ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.
Audio Jungle.